ಅವ್ರ ಹೆಸರು ಮುಸ್ಲಿಂ ಒಬ್ರಿದ್ರು ಬಂಗಾರಪ್ಪ. ಅವತ್ತೇ ಕಾಲದಲ್ಲಿ ಅವ್ರು ಯಾರ್ಯಾರಿಗೂ ರತ್ನ ಕೊಟ್ಬಿಟ್ಟವ್ರೆ.
ಹಲೋ, ಕೆ ಮಂಜು ಅವರಾ?
ಹಾಂ, ಹೌದಪ್ಪ.
ಸರ್, ನಾನು ರಾಜವಂಶದ ಅಭಿಮಾನಿ ಕನ್ನಡಿಗ ಯೋಗಿ ಮಾತಾಡೋದು. ಮಂಜು,
ಏನಪ್ಪ?
ರಾಜವಂಶದ ಅಭಿಮಾನಿ ಕನ್ನಡಿಗ ಯೋಗಿ ಮಾತಾಡೋದು.
ಓ, ಕೇಳಪ್ಪ.
ಹೌದು, ಅದೇ ನಿಮ್ದೊಂದು ಈಗ ವಿಡಿಯೋ ಇದ್ರಲ್ಲಿ ನೋಡ್ದೆ, ಒಂದು ಚಾನೆಲ್ ಇದರಲ್ಲಿ
ಹ್ಞೂ,
ಬಂಗಾರಪ್ಪನ ಕಾಲದಲ್ಲಿ ಯಾರ್ಯಾರಿಗೋ ರತ್ನಗಳು ಕೊಟ್ಬಿಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ, ಏನು ಅರ್ಥ ಮಂಜು ಅವರೇ ಅದು?
ಅದು ಬಂಗಾರಪ್ಪನ ಕಾಲದಲ್ಲಿ ಶಾಮಿಯಾನ ಹಾಕಿ ಅವ್ರ ಮನೆಗೆ ಶಿವಾಜಿನಗರದವರೊಬ್ರು ಅವಾಗಲೇ ರತ್ನ ಅವಾರ್ಡ್ ಕೊಟ್ಟರು
ಹಾಂ ಹಾಂ ಹಾಂ.
ಅಂತ ಹೇಳಿದ್ದು. ಏನು ಉದ್ದೇಶ ಇದು?
ಅಲ್ಲ ಅಲ್ಲ, ಯಾರ್ಯಾರಿಗೋ ರತ್ನ ಕೊಟ್ಬಿಟ್ಟಿದ್ದಾರೆ ಅಂತಂದ್ರೆ ಅರ್ಥ ಏನು ಹೇಳಿ ನೀವು ಹೇಳೋದು?
ಯಾರ್ಯಾರಿಗೂ ಅಲ್ಲ, ಹಲೋ, ಯಾರ್ಯಾರಿಗೂ ಅಲ್ಲ, ಶಾಮಿಯಾನ ಹಾಕ್ತೀವಿ ಶಿವಾಜಿನಗರದಲ್ಲಿ ಮುಸ್ಲಿಂ ಅವ್ರ ಮನೆ, ಪಾಪ ಅವ್ರಿಗೆ ಯಾವಾಗಲೇ ರತ್ನ ಕೊಟ್ಟಿದ್ರು, ನಮಗೆ ರತ್ನ ಬೇಡ ಜಾಗ ಬೇಕು ಅಂತ ಹೇಳಿದ್ರು.
ಹಾಂ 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 ಹಾಂ. ಅಲ್ಲ ಅಲ್ಲ, ರತ್ನ ಎಲ್ಲಿ ಕೊಟ್ಟಿದ್ದಾರೆ ಅವಾಗ?
ಅದೇ ಅವ್ರು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದು, ಅದೇ ರತ್ನ ಅಂತ ಹೇಳಿದೆ ಅವ್ರ ಸಾಹೇಬರಿಗೆ.
ಯಾರಿಗೆ? ಅಲ್ಲ, ಯಾರಿಗನ ಕೊಟ್ಲಿ, ರತ್ನ ಕೊಟ್ಟಿರೋ ಬಂಗಾರಪ್ಪನ ಕಾಲದಲ್ಲಿ ಕೊಟ್ಟಿರೋದು ಇಬ್ಬರಿಗೆ, ಮಹಾನ್ ವ್ಯಕ್ತಿಗಳು.
ಯಾರಿಗೆ
karnataka ರತ್ನ ಕೊಟ್ಟಿರೋದು ಇಬ್ಬರಿಗೆ, ಅಣ್ಣವ್ರಿಗೆ ಮತ್ತೆ ಕುವೆಂಪು ಅವ್ರಿಗೆ.
ರೀ? ಅಣ್ಣವ್ರಿಗೆ ಜೀವನ ಪೂರ್ತಿ ರತ್ನ ಅಂತ ರತ್ನ ಒಂದು ಸಾವಿರಾರು ರತ್ನ. ಅಣ್ಣನ ಬಗ್ಗೆ ಯಾಕೆ ಹೇಳ್ತೀರಾ?
ಅಲ್ಲ, ರತ್ನ ಕೊಟ್ಬಿಟ್ಟಿದ್ದಾರೆ ಅಂದ್ರೆ ಅರ್ಥ ಏನು ಹೇಳಿ?
ಅಣ್ಣವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ಯಾರಿಗೂ ಇಲ್ಲ. ಅಣ್ಣವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ಯಾರಿಗೂ ಇಲ್ಲ.
ಹಾಂ
ಅಲ್ಲ, ಅಣ್ಣವ್ರ ಕನ್ನಡ ಚಿತ್ರರಂಗ ಅಲ್ಲ, ಇಡೀ ಭಾರತ ಚಿತ್ರರಂಗದಲ್ಲಿ ಅವ್ರ ಥರ ವ್ಯಕ್ತಿ ಬಗ್ಗೆ ಯಾರು ಮಾತಾಡೋಕ್ಕೂ ಇದಿಲ್ಲ, ಅದು ಯಾರು ಮಾತಾಡೋಕ್ಕೂ ಇಲ್ಲ, ಗೊತ್ತಾಯ್ತಾ?
ಹಾಂ ಹಾಂ ಹಾಂ
ಬಂಗಾರಪ್ಪನ ಬೇಡಲ್ಲಿ ಶಾಮಿಯಾನ ಹಾಕಿದ ಅವ್ನಿಗೆ ಅವಾಗ ರತ್ನ ಕೊಟ್ಟಿದ್ರು ಅಂದ್ರೆ ರಾಜ್ಯೋತ್ಸವ ಕೊಟ್ಟಿದ್ರು ಅಂತ ಗೊತ್ತಾಯ್ತು.
ಹಾಂ.
ಆಮೇಲೆ ರತ್ನ ಅಲ್ಲ.
ಅಲ್ಲಲ್ಲ, ನಾನು ಹೇಳ್ತಾ ಇರೋದು ನೀವು ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದೀರಾ ಮಾಡಿದ್ರೆ ನಾವು ಏನೋ ಒಪ್ಕೊಬೋದಾಯ್ತು. ನೀವು ರತ್ನ ಕೊಟ್ಟಿರೋ ಅಂದ್ರೆ ರತ್ನ ಅಂತಂದ್ರೆ ಯಾವ ಪ್ರಶಸ್ತಿ ಬರುತ್ತೆ?
ನಾನು ರತ್ನ ಇಲ್ಲಮ್ಮ, ಹಾಂ ಹೇಳ್ತೀವಿ, ಕೊಡ್ತೀನಿ ಬಿಡಮ್ಮ, ಹೇಳ್ತೀನಿ ಬಿಡು.
ದಯವಿಟ್ಟು ನೀವು ಅದಕ್ಕೊಂದು ಕ್ಲಾರಿಟಿ ಕೊಡ್ಬೇಕು ಮಂಜು ಅವರೇ ನೀವು. ಹಾಂ, ಅದೇನಿದೆ ಕರೆಕ್ಟಾಗಿ ಇದು ಮಾಡಿ.
ಏಯ್, ನಿಮ್ಗಿಂತ ರಾಜಣ್ಣವ್ರ
ಹಾಂ
ಬಗ್ಗೆ ನಾವಲ್ಲ, ಭಾರತ ಚಿತ್ರರಂಗದ ಯಾರು ಮಾತಾಡೋಲ್ಲ, ಮಾತಾಡೋ ಯೋಗ್ಯತೆ ಯಾರಿಗೂ ಇಲ್ಲ.
ಹಾಂ ಹಾಂ ಹಾಂ
ಅದ್ರ ಬಗ್ಗೆ ನಮ್ಗೆ ಗೊತ್ತಿದೆ. ಅದು ಅವ್ರ ಬಗ್ಗೆ ಮಾತಾಡೋ ಯಾರು ನಾವಂತಲ್ಲ, ಇಡೀ ಚಿತ್ರರಂಗ ಯಾರು ಮಾತಾಡೋಂಗಿಲ್ಲ.
ಹಾಂ ಹಾಂ
ಅದು ಬಂಗಾರಪ್ಪನ ಬಡಲ್ಲಿ ಶಾಮಿಯಾನ ಹಾಕ್ತವ್ರ ಮನೆಗೆ, ಅವಾಗ ಅವ್ನಿಗೆ ಅವಾರ್ಡ್ ಕೊಟ್ಟರು, ಅದು ರತ್ನ ಅಂತ ಹೇಳ್ರ, ಅದು ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದು.
ಹಾಂ ಹಾಂ
ನಮ್ಮ ರತ್ನ ಬೇಡಪ್ಪ, ಜಾಗ ಕೊಡಲಿ ಅಂತ ಹೇಳ್ದೆ, ಆ ಉದ್ದೇಶ.
ಹಾಂ ಹಾಂ. ಅದೇ ದಯವಿಟ್ಟು ಅದನ್ನು ಚಾನಲ್ ಮುಂದೆ ಏನು ಹೇಳಿದ್ದೀರಾ ಅದನ್ನೊಂದು ಕ್ಲಾರಿಟಿ ಕೊಟ್ಬಿಡಿ.
ಅಲ್ಲಪ್ಪ, ಅಣ್ಣ ಹೇಗೆ ಅಣ್ಣ ಹೇಳ್ತೀನಿ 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 ಬಿಡು. ಆಮೇಲೆ ರಾಜಣ್ಣವ್ರ ಬಗ್ಗೆ ನಾನಲ್ಲಮ್ಮ, ನಿಮ್ಗಿಂತ ಅಭಿಮಾನ ನಮಗಿದೆ.
ನಾ ಹಾಂ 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 ಹಾಂ
ಅವೆಲ್ಲ ಆ ಬಗ್ಗೆ ನಾವು ಯಾವತ್ತೂ ಮಾತಾಡೋಕ್ಕಿಲ್ಲ, ನಾವು ಅಂತಲ್ಲ ಯಾರು ಮಾತಾಡೋಂಗಿಲ್ಲ, ಮಾತಾಡಬಾರ್ದು, ಗೊತ್ತಾಯ್ತಾ?
ಹಾಂ. ಅದೇನೇ ನಾವು ನಿಮ್ಮ ಮೇಲೆ ಹೇಳ್ತಲ್ಲ, ನಮಗೂ ನಿಮ್ಮ ಪ್ರೀತಿ ಇದೆ, ಗೌರವ ಇದೆ.
ಓಕೆ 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 ಹೇಳ್ತೀನಿ ಬಿಡು.
ನಿಮ್ಮನ್ನು ಮೀಟ್ ಆಗಿದ್ದೀನಿ ನಾನು, ನಿಮ್ಮನ್ನು ನಿಮ್ಗೆ ಗೊತ್ತಿರುತ್ತೆ, ನಾನು ನೋಡಿದ್ದೀರಾ.
ಓಕೆ ರಾಜ, ಆಯಿತು
ದಯವಿಟ್ಟು ಅದು ಜನಗಳಿಗೆ, ಅಭಿಮಾನಿಗಳಿಗೆ ಇದಾಗಕ್ಕೆ ಮುಂಚೆ ಅದು ಏನು ಕ್ಲಾರಿಟಿ ಕೊಟ್ಟಿದ್ದೀರಾ ಅದು ದಯವಿಟ್ಟು ಒಂದು ಎಲ್ಲ ಮಾಧ್ಯಮದ ಮುಂದೆ ಒಂದು ಹೇಳ್ಬಿಟ್ಟು ಅದೊಂದು ಕ್ಲಾರಿಟಿ ಕೊಟ್ಬಿಡಿ ಮಂಜು ಅವರೇ ಅದಕ್ಕೆ.
ಆಯಿತು, okay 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 okay.
Okay.
ನಮಸ್ಕಾರ. ಮೊನ್ನೆ TV9 ಒಂದು ಇಂಟರ್ವ್ಯೂಲಿ ಕರ್ನಾಟಕ ರತ್ನ ವಿಷ್ಣುವರ್ಧನ್ ಕೊಟ್ಟರು ನಿಮ್ಗೆ ಖುಷಿನ ಅಂತ ಹೇಳಿದ್ರು. ನಾನು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂದೆ. ಯಾಕೆ ಅಂದರು, ನಾನು karnataka ಪ್ರಶಸ್ತಿಗಿಂತ ಜಾಗ ಕೊಟ್ಟು ಒಳ್ಳೇದು ಅಂತ ಕೇಳಿದೆ. ಆ ಸಂದರ್ಭದಲ್ಲಿ ನಾನೊಂದು ಮಾತು ಹೇಳಿದೆ, ಬಂಗಾರಪ್ಪ ಪೀರಿಯಡಲ್ಲಿ ಶಾಮಿಯಾನ ಹಾಕಿದ್ದ ಒಬ್ಬ ಮುಸ್ಲಿಮ್ಗೆ ಅವತ್ತು karnataka ರತ್ನ ಪ್ರಶಸ್ತಿ ಕೊಟ್ಟಿದ್ದಾರಂತೆ. ಅದು ರಾಜ್ಯೋತ್ಸವ ಪ್ರಶಸ್ತಿ ತಮಗೆ ಗೊತ್ತಾಯಿತು. ಆಮೇಲೆ ಕೆಲವರು ಇವಾಗ ಅಭಿಮಾನಿಗಳು ಹೇಳ್ತಾವ್ರೆ ಅಣ್ಣವ್ರು ಕೊಟ್ಟಿದ್ದಾರಂತೆ. ಅಣ್ಣವ್ರಿಗೆ ಶ್ರೇಷ್ಠವಾದ karnataka ಇಡೀ ಭಾರತದ ಚಿತ್ರದ ಒಳ್ಳೆಯ ನಟರು, ಅವ್ರ ಬಗ್ಗೆ ಮಾತಾಡೋಕೆ ಯಾರಿಗೂ ಇಲ್ಲ, ನನಗೆಲ್ಲ ಯಾರಿಗೂ ಇಲ್ಲ. ಆ ಥರ ದಯವಿಟ್ಟು ಏನು ಕನ್ಫ್ಯೂಸ್ ಆಗಿದ್ರೆ ದಯವಿಟ್ಟು ನನಗೆ ಸಾರಿ. ಅಣ್ಣವ್ರ ಬಗ್ಗೆ ಅಲ್ಲ, ಯಾರ ಬಗ್ಗೆ ಚಿತ್ರರಂಗದಲ್ಲಿ ಯಾರ ಬಗ್ಗೆ ನಾವು ಅಷ್ಟು ಹಗುರವಾಗಿ ಮಾತಾಡಲ್ಲ. ಚಿತ್ರರಂಗ ನಮ್ಮ ಪ್ರಾಣ, ನಮ್ಮ ಮನೆ, ನಮ್ಮಿದು. ಅದರಿಂದ ಯಾರೋ ದಯವಿಟ್ಟು ಇದ್ರ ಬಗ್ಗೆ ನೋವಾಗಿದ್ದರೆ ಕ್ಷಮೆ ಯಾಚಿಸ್ತೀನಿ. ಅಣ್ಣವ್ರ ಬಗ್ಗೆ ನಾನು ಅಂತಲ್ಲ, ಇಡೀ ಭಾರತದಲ್ಲಿ ಅಣ್ಣವ್ರ ಬಗ್ಗೆ, ರಾಜ್ಕುಮಾರ್ ಬಗ್ಗೆ ಅಪಾರವಾದ ಗೌರವ ಇದೆ, ಪ್ರೀತಿ ಇದೆ. ಅವ್ರ ಬಗ್ಗೆ ಯಾರು ಮಾತಾಡಲ್ಲ, ಮಾತಾಡೋದಿಲ್ಲ. ಅದ್ರ ಬಗ್ಗೆ ಏನಾದ್ರು ತಪ್ಪಾಗಿದ್ರೆ ದಯವಿಟ್ಟು ನನ್ನ ಮಾತು ನಿಮ್ಗೆ ತಪ್ಪು ಅಂತ ಅನ್ಸ್ಕೊಂಡಿದ್ರೆ ದಯವಿಟ್ಟು ಕ್ಷಮಿಸಿ, ಸಾರಿ.
Rajadhari TV, ಅಡೆತಡೆಯಿಲ್ಲದ ಪ್ರಜಾದಾರಿ.